ನೀವು ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯಲ್ಲಿರಿ, ಇಲ್ಲಿ ಬಂದು ಶಿಕ್ಷಣವನ್ನು ಪಡ್ಕೊಳ್ತೇವೆ ಅಂತ ಹೇಳಿದರೆ ಒಂದು ರೂಪಾಯಿಯನ್ನು ಪಾವತಿ ಮಾಡದೆ ಎಲ್ಲವೂ ಉಚಿತವಾಗಿ ಪಡ್ಕೊಳ್ಳೋದಕ್ಕೆ ಅವಕಾಶಗಳಿದೆ. ಕೇವಲ ಕೆಲವೇ ಕೆಲವು ಸೀಟುಗಳು ಮಾತ್ರ ಬಾಕಿ ಉಳಿದಿದೆ. ನಾನು ಹಾಕಿರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ಕರೆಯನ್ನು ಮಾಡಿ ನಿಮ್ಮ ವಿದ್ಯಾರ್ಥಿಗಳನ್ನು ಉಚಿತವಾಗಿ ಶಿಕ್ಷಣವನ್ನು ಎಲ್ಲ ಸೌಲಭ್ಯಗಳನ್ನು ಒಳಗೊಂಡು ಪಡೆದುಕೊಳ್ಳುವುದಕ್ಕೆ ಜ್ಯೋತಿ ಪ್ರೌಢಶಾಲೆಗೆ ಪ್ರಣವ್ ಫೌಂಡೇಶನ್ ಸಹಕಾರ ಕೊಟ್ಟಿದೆ. ಈ ಕೂಡಲೇ ನಿಮ್ಮ ಮಕ್ಕಳನ್ನು ಈ ಶಾಲೆಗೆ ಸೇರಿಸುವುದರ ಮೂಲಕ ಉಚಿತವಾಗಿ ಒಳ್ಳೆಯ ಕ್ವಾಲಿಟಿಯ ಶಿಕ್ಷಣವನ್ನು ಪಡ್ಕೊಳ್ಳಿ ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೆ.
ಪ್ರಣವ್ ಫೌಂಡೇಶನ್ ವತಿಯಿಂದ ಈ ಶಾಲೆಯನ್ನು ದತ್ತು ತಗೊಂಡ ನಂತರ ಇಲ್ಲಿ ಕಲಿಯುವಂಥ ಮಕ್ಕಳಿಗೆ ಉಚಿತ ಸಮವಸ್ತ್ರವನ್ನು, 2 ಜೊತೆ ಸಮವಸ್ತ್ರವನ್ನು ನಾವು ಉಚಿತವಾಗಿ ನೀಡ್ತಾ ಇದ್ದೇವೆ. 2 ಶೈಕ್ಷಣಿಕ ಪ್ರವಾಸವನ್ನು ಕೊಡ್ತಾ ಇದ್ದೇವೆ. ಉಚಿತ ಕಲಿಕಾ ಸಾಮಗ್ರಿ ಅಂತ ಹೇಳಿದರೆ ಪೆನ್ನು, ಪೆನ್ಸಿಲು, ಪುಸ್ತಕ ಎಲ್ಲ ಉಚಿತ. ಡಿಜಿಟಲ್ ಶಿಕ್ಷಣವನ್ನು ಉಚಿತವಾಗಿ ಕೊಡ್ತಾ ಇದ್ದೇವೆ. ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಿದ್ದೇವೆ. ಅದೇ ರೀತಿ ಡಿಜಿಟಲ್ ಗ್ರಂಥಾಲಯವನ್ನು ಮಾಡಿದ್ದೇವೆ. ಇಂಗ್ಲೀಷ್ ಸ್ಪೀಕಿಂಗ್ ಕ್ಲಾಸನ್ನು ಶುರು ಮಾಡಿದ್ದೇವೆ. ಕ್ರೀಡೆ ಪ್ರೋತ್ಸಾಹ, ನಮ್ಮಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳನ್ನು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಅವರು ಎಷ್ಟು ಅವರು ಕ್ರೀಡೆಯಲ್ಲಿ ಸಾಧನೆಯನ್ನು ಮಾಡ್ತಾರೆ, ಅವರಿಗೆ ಸಂಪೂರ್ಣವಾದಂಥ ಉಚಿತವಾದಂಥ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆಯ ವತಿಯಿಂದ ನಾವು ಮಾಡ್ತೇವೆ. ಮತ್ತು ಈ ಶಾಲೆಯಲ್ಲಿ ಕಲಿಯುವಂಥ ವಿದ್ಯಾರ್ಥಿಯ ಭವಿಷ್ಯದ ದೃಷ್ಟಿಯಲ್ಲಿ ಅವನು ರಾಷ್ಟ್ರ ಮಟ್ಟದಲ್ಲಿ ಕೂಡ ಕ್ರೀಡೆಯಲ್ಲಿ ಭಾಗವಹಿಸುವಂಥ ಅವಕಾಶವನ್ನು ನಾವು ಮಾಡಿಕೊಡ್ತೇವೆ ಅವರಿಗೆ. ಬಿಸಿ ಊಟ, ಪೌಷ್ಟಿಕ ಆಹಾರದ ವ್ಯವಸ್ಥೆ ಇದೆ. ಅದೇ ರೀತಿ ಆಧುನಿಕ ವಿಜ್ಞಾನ ಪ್ರಯೋಗಾಲಯ, ಅನುಭವಿ ಬೋಧಕ ವೃಂದವನ್ನು ನಾವು ಇಲ್ಲಿ ಮಾಡಿದ್ದೇವೆ. ಜೀವನ ಕೌಶಲ್ಯ ತರಬೇತಿ, SSLC ವಿದ್ಯಾರ್ಥಿಗಳಿಗೆ ವಿಶೇಷ ತರಬೇತಿ, ಅವರಿಗೆ ರಾತ್ರಿ ಕೂಡ ಇಲ್ಲಿ ಶಿಕ್ಷಣವನ್ನು ಕೊಟ್ಟು SSLCಯಲ್ಲಿ ಉನ್ನತ ಮಟ್ಟದಲ್ಲಿ ಅವರು ಪಾಸಾಗುವಂಥ ಒಂದು ಕೆಲಸವನ್ನು ನಾವೆಲ್ಲ ಇಲ್ಲಿಯ ಶಿಕ್ಷಕ ವೃಂದ ಮಾಡ್ತಾ ಇದೆ. ಅದೇ ರೀತಿ ವಾಹನದ ವ್ಯವಸ್ಥೆಯನ್ನು ಈ ಬಾರಿ ನಾವು ಮಾಡ್ತಾ ಇದ್ದೇವೆ. ಬಾಲಕರಿಗೆ ಸರ್ಕಾರದ ವಸತಿ ನಿಲಯದ ವ್ಯವಸ್ಥೆ, ಅಚ್ಚುಕಟ್ಟಾದಂಥ ಒಂದು ವಸತಿ ನಿಲಯದ ವ್ಯವಸ್ಥೆ ಇದೆ. ಅದನ್ನು ಕೂಡ ನಮ್ಮ ಶಾಲೆಗೆ ನಾವು ಜೋಡಿಸಿಕೊಂಡಿದ್ದೇವೆ. ಅದೇ ರೀತಿ ಹೊಸದಾಗಿ ಈ ಸೋಲಾರ್ ಸಿಸ್ಟಮನ್ನು ಈಗ ಅಳವಡಿಕೆ ಮಾಡಿ ಆಗಿದೆ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು VJ Vikhyath digital media. ಆತ್ಮೀಯ ಬಂಧುಗಳೇ, ನಮ್ಮ ಮನೆಯಲ್ಲಿ ಈಗಾಗಲೇ ಪ್ರೈಮರಿ ಮುಗಿದು ಹೈಸ್ಕೂಲ್ ಕಡೆಗೆ ಶಿಕ್ಷಣವನ್ನು ಪಡೆಯುವುದಕ್ಕೆ ತಯಾರಾಗಿರುವಂಥ ವಿದ್ಯಾರ್ಥಿಗಳಿಗೆ ನಾನು ಇವತ್ತು ಹೇಳುವಂತಹ ಮಾಹಿತಿ ತುಂಬಾ ತುಂಬ ಉಪಯೋಗ ಆಗ್ತಾ ಇದೆ. ನೀವು ಒಂದೇ ಒಂದು ರೂಪಾಯಿ ಹಣವನ್ನು ಕೊಡದೆ ಹೈಸ್ಕೂಲ್ ವಿಭಾಗಕ್ಕೆ ನೀವು ಹೆಜ್ಜೆಯನ್ನು ಇಟ್ಟರೆ ನಿಮ್ಮ ಜೀವನದಲ್ಲಿ ಬೇಕಾಗಿರುವಂಥ ಶಿಕ್ಷಣದ ಎಲ್ಲ ಸೌಲಭ್ಯಗಳನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಕೊಡಗು ಜಿಲ್ಲೆಯ ಉತ್ತರ ಕೊಡಗಿನಲ್ಲಿ ಬರುವ ಸುಳ್ಯದಿಂದ ಕೇವಲ 8 ಕಿಲೋಮೀಟರ್ ದೂರದಲ್ಲಿರುವ ಪೆರಾಜೆಯ ಜ್ಯೋತಿ ಪ್ರೌಢಶಾಲೆಯ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಡ್ತಾ ಬರ್ತಾ ಇದ್ದೇನೆ. ಕಳೆದ 4 ದಶಕಗಳಿಂದ ಈ ಒಂದು ಪ್ರೌಢಶಾಲೆ ಕೆಲಸವನ್ನು ಮಾಡ್ತಾ ಇದೆ. 5,000ಕ್ಕಿಂತಲೂ ಅಧಿಕವಾಗಿರುವಂಥ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡಿದೆ. ಈ ಒಂದು ಶಾಲೆಯಲ್ಲಿ ಕಲಿತಿರುವಂಥ ವಿದ್ಯಾರ್ಥಿಗಳು ಇವತ್ತು ಉನ್ನತವಾಗಿರ್ತಕ್ಕಂತಹ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳ್ತಕ್ಕಂತಹದ್ದು ಈ ಶಾಲೆಗೆ ಇರುವಂತಹ ಒಂದು ದೊಡ್ಡ ಗೌರವ. ಇಂತಹ ಶಾಲೆಯನ್ನ 2025-26ನೇ ಶೈಕ್ಷಣಿಕ ವರುಷದಿಂದ ಬೆಂಗಳೂರಿನ ಪ್ರಣವ್ ಫೌಂಡೇಶನ್ ಇವರು ದತ್ತು ಪಡೆದುಕೊಂಡು ಇಲ್ಲಿ ಬರುವಂತಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿರುವಂತಹ ಶಿಕ್ಷಣವನ್ನು ಎಲ್ಲ ವಿಭಾಗದಲ್ಲಿ ನೀಡ್ತಾ ಇದ್ದಾರೆ. ಈ ಶಾಲೆಗೆ ವಿದ್ಯಾರ್ಥಿಗಳು ನೀವು ಬರ್ತಾ ಇದ್ದೀರಿ ಅಂತ ಹೇಳಿದರೆ ನೀವು 1 ರೂಪಾಯಿಯನ್ನು ಕೂಡ ಪಾವತಿ ಮಾಡಬೇಡಿ. ಇಲ್ಲಿ ಸಿಗುವಂಥ ಸೌಲಭ್ಯಗಳನ್ನು ಉಚಿತವಾಗಿ ಪಡೆದುಕೊಳ್ಳಿ. ಏನೆಲ್ಲ ಈ ಶಾಲೆಗೆ ಪ್ರಣವ್ ಫೌಂಡೇಶನ್ ಅವರು ಜ್ಯೋತಿ ಪ್ರೌಢಶಾಲೆಯ ಮೂಲಕ ವಿದ್ಯಾರ್ಥಿಗಳಿಗೆ 8ನೇ ತರಗತಿಯಿಂದ 9, 10 ಹೀಗೇ ನೀಡ್ತಾ ಬರ್ತಾ ಇದ್ದಾರೆ ಅಂತ ಹೇಳೋದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ, ಬನ್ನಿ. ಮೊದಲಿಗೆ ಈ ಪೆರಾಜೆಯಲ್ಲಿ ಕಳೆದ 4 ದಶಕಗಳಿಂದ ಕಾರ್ಯವನ್ನು ನಿರ್ವಹಣೆ ಮಾಡ್ತಿರುವಂಥ ಜ್ಯೋತಿ ಪ್ರೌಢಶಾಲೆಯ ಸ್ಥಳದಾನಿಗಳಿಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ದಿವಂಗತ ವಾರಿಜ ಸುಬ್ಬಣ್ಣ ರೈ ಅವರು ಈ ಒಂದು ಸ್ಥಳದಾನಿಗಳಾಗಿ ಈ ಶಾಲೆಯನ್ನು ಬೆಳಗಿಸುವುದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಹಾಗೆಯೇ ಈ ಶಾಲೆಯ ಸಂಸ್ಥಾಪಕರು ಯಾರು ಅಂತ ಹೇಳಿದರೆ DP Poovappa ಅವರು. ಅವರಿಗೂ ಈ ಸಂದರ್ಭದಲ್ಲಿ ನಮನವನ್ನು ಸಲ್ಲಿಸಿಕೊಳ್ತಾ 2025ರಿಂದ ಪ್ರಣವ್ ಫೌಂಡೇಶನ್ ಬೆಂಗಳೂರು ದತ್ತು ತೆಗೆದುಕೊಂಡಿರುವ ಜ್ಯೋತಿ ಪ್ರೌಢಶಾಲೆಗೆ ನೀವು ವಿದ್ಯಾರ್ಥಿಗಳು ಬಂದರೆ ಏನೆಲ್ಲ ಉಚಿತವಾಗಿರುವಂತಹ ಸೌಲಭ್ಯಗಳು ವಿದ್ಯಾರ್ಥಿಗಳಿಗೆ ಸಿಗ್ತಾ ಇದೆ ಅನ್ನೋದಕ್ಕಂಥ ಪಟ್ಟಿಯನ್ನು ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಮೊದಲಿಗೆ ಉಚಿತವಾಗಿರುವ ಸಮವಸ್ತ್ರವನ್ನು ಕೊಡ್ತಾರೆ. ಆನಂತರ ವರುಷಕ್ಕೆ 2 ಬಾರಿ ಶೈಕ್ಷಣಿಕ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಉಚಿತ ಕಲಿಕಾ ಸಾಮಗ್ರಿಗಳು ಅಂದರೆ ಪೆನ್ನು, ಪುಸ್ತಕ, ಬ್ಯಾಗು ಎಲ್ಲವನ್ನ ಕೂಡ ಉಚಿತವಾಗಿ ಕೊಡ್ತಾರೆ. ಹಾಗೆಯೇ ಕಂಪ್ಯೂಟರ್ನಲ್ಲಿ ಡಿಜಿಟಲ್ ಶಿಕ್ಷಣವನ್ನು ಕೂಡ ಉಚಿತವಾಗಿ ಕೊಡ್ತಾ ಇದ್ದಾರೆ. ಶುದ್ಧ ಕುಡಿಯುವ ನೀರಿನ ಘಟಕದ ಮೂಲಕ ವಿದ್ಯಾರ್ಥಿಗಳಿಗೆ ಶುದ್ಧವಾಗಿರುವಂಥ ನೀರನ್ನು ಕೊಡ್ತಾ ಇದ್ದಾರೆ. ಡಿಜಿಟಲ್ ಗ್ರಂಥಾಲಯ ಈ ಶಾಲೆಯಲ್ಲಿ ಇನ್ನು ಮುಂದೆ ಇರಲಿಕ್ಕಿದೆ. ಉಚಿತವಾಗಿ ಇಂಗ್ಲಿಷ್ ಸ್ಪೀಕಿಂಗ್ ಕ್ಲಾಸುಗಳಿದೆ. ಹಾಗೆಯೇ ಕ್ರೀಡೆಗೆ ಪ್ರೋತ್ಸಾಹವನ್ನು ಕೊಡುವ ದೃಷ್ಟಿಯಿಂದ ವಿಶಾಲವಾದ ಮೈದಾನವಿದೆ. ಹಾಗೆಯೇ ಕ್ರೀಡಾ ಸಾಮಗ್ರಿಗಳು ನಮ್ಮಲ್ಲಿದೆ. ಮಧ್ಯಾಹ್ನಕ್ಕೆ ಬಿಸಿ ಊಟ ಮಾತ್ರವಲ್ಲದೆ ಪೌಷ್ಟಿಕವಾಗಿರುವಂಥ ಆಹಾರವನ್ನು ಕೂಡ ಇಲ್ಲಿ ನೀಡ್ತಾ ಇದ್ದಾರೆ. ಆಧುನಿಕವಾಗಿರುವಂತಹ ವಿಜ್ಞಾನದ ಪ್ರಯೋಗಾಲಯಗಳು ಈ ಜ್ಯೋತಿ ಪ್ರೌಢಶಾಲೆಯಲ್ಲಿ ಇನ್ನು ಮುಂದೆ ಸಿಗ್ತಾ ಇದೆ. ಹಾಗೆಯೇ ಅನುಭವಿಯಾಗಿರುವಂಥ ಶಿಕ್ಷಕ ವೃಂದ ಅಂದರೆ ಬೋಧಕ ವೃಂದದ ಮೂಲಕ ವಿದ್ಯಾರ್ಥಿಗಳಿಗೆ ಎಲ್ಲ ವಿಭಾಗದ ಉತ್ತಮವಾದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ಜೀವನ ಕೌಶಲ್ಯ ಅಂದರೆ ಏನು ಇದರ ಬಗ್ಗೆ ತರಬೇತಿಯನ್ನು ಕೊಡ್ತಾರೆ. SSLC ವಿದ್ಯಾರ್ಥಿಗಳಿಗೆ ವಿಶೇಷ ತರಬೇತಿಗಳು ಅಂದರೆ ಕೇವಲ ತರಗತಿಗಳು ಆ ಸಮಯದಲ್ಲಿ ಮಾತ್ರವಲ್ಲದೆ ಅವರನ್ನು ಒಳ್ಳೆಯ ಅಂಕಗಳನ್ನು ಪಡೆಯುವ ದೃಷ್ಟಿಯಿಂದ ಬೇರೆ ಬೇರೆ ವಿಚಾರಗಳಲ್ಲಿ SLC ವಿದ್ಯಾರ್ಥಿಗಳನ್ನು ರೆಡಿ ಮಾಡ್ತಾರೆ. ಹಾಗೆಯೇ ಉಚಿತ ವಾಹನದ ವ್ಯವಸ್ಥೆಗಳು ಕೂಡ ಇಲ್ಲಿ ಇದೆ. ನೀವು ಹತ್ತಿರದಿಂದ ಬರಬಹುದು ಅಥವಾ ದೂರದ ವಿದ್ಯಾರ್ಥಿಗಳಿಗೆ, ಬಾಲಕರಿಗೆ ಮಾತ್ರ, ವಿದ್ಯಾರ್ಥಿಗಳಿಗೆ ಸದ್ಯದ ಮಟ್ಟಿನಲ್ಲಿ ಉಚಿತವಾಗಿರುವಂಥ ಹಾಸ್ಟೆಲ್ ಸೌಲಭ್ಯಗಳು ಇದೆ. ಹಾಗೆ ನಾವು ಹೋಗಿ ಬರ್ತೇವೆ ಅಂತ ಹೇಳಿದ್ರೆ ವಾಹನ ಸೌಲಭ್ಯಗಳು ಕೂಡ ಇದೆ. ಹಾಗೆಯೇ ಸೆಕ್ಯೂರಿಟಿ ದೃಷ್ಟಿಯಿಂದ ನೀವು ಕರ್ನಾಟಕ ರಾಜ್ಯದ ಯಾವ ಮೂಲೆಗಳಿಂದ ಕೂಡ ಬಂದಿರಿ, ನಿಮಗೆ ಸೆಕ್ಯೂರಿಟಿಯ ವ್ಯವಸ್ಥೆಯಿಂದ ಈ ಶಾಲೆಯಲ್ಲಿ CC ಕ್ಯಾಮರಾಗಳು 32 ಕ್ಯಾಮರಾಗಳನ್ನು ಅಳವಡಿಸಿದ್ದಾರೆ. ಹಾಗೆಯೇ ಎಲ್ಲೂ ಕೂಡ ವಿದ್ಯುತ್ ಶಕ್ತಿಯಿಂದ ತೊಂದರೆ ಆಗಬಾರದು, ಇಲ್ಲಿ ಕರೆಂಟ್ಗಳು ಹೋದರೂ ಕೂಡ ಕತ್ತಲೆಯಲ್ಲಿ ಇರಬಾರ್ದು ಅಂತ ಹೇಳುವ ಕಾರಣದಿಂದ ಸೋಲಾರ್ಗಳನ್ನು ಅಳವಡಿಸಿ 5 ಕಿಲೋ ವ್ಯಾಟ್ನವರೆಗೂ ಕೂಡ ಸೋಲಾರ್ ಪ್ಯಾನಲ್ಗಳನ್ನು ಅಳವಡಿಸಿದ್ದಾರೆ. ಇದರ ಮೂಲಕ ಎಲ್ಲವೂ ಕೂಡ ಇಲ್ಲಿ ನಡೆಯುವಂಥ ಫ್ಯಾನ್ ಆಗಿರ್ಬೋದು, ಕಂಪ್ಯೂಟರ್ ಲ್ಯಾಬ್ ಆಗಿರ್ಬೋದು, ವಿಜ್ಞಾನ ಲ್ಯಾಬ್ ಆಗಿರ್ಬೋದು, ಅಥವಾ ಇನ್ನೇನು ವಿದ್ಯುತ್ಗಳಿಂದ ಇಲ್ಲಿ ಉಪಯೋಗ ಆಗತಕ್ಕಂಥ ವಿಚಾರಗಳಿದೆ, ಅದೆಲ್ಲವೂ ಕೂಡ ಸೋಲಾರ್ ಮೂಲಕವಾಗಿ ಇಲ್ಲಿ ಅಳವಡಿಸುವಂಥ ಕಾರ್ಯವನ್ನು ಮಾಡಿದ್ದಾರೆ. ಇಷ್ಟೆಲ್ಲವೂ ಕೂಡ ಸೌಲಭ್ಯವನ್ನು ಪಡ್ಕೊಳ್ಬೇಕಿದ್ರೆ ಉಚಿತವಾಗಿ ಪೆರಾಜೆಯ ಜ್ಯೋತಿ ಪ್ರೌಢಶಾಲೆಯಿಂದ ಪ್ರಣವ್ ಫೌಂಡೇಶನ್ ಮೂಲಕ ನಾವು ಪಡ್ಕೊಳ್ಬೋದಾಗಿದೆ. ಮೊದಲಿಗೆ ನಾವು ಈ ಶಾಲೆಗೆ ಎಂಟ್ರಿ ಆಗತಕ್ಕಂತಹ ಜಾಗ ಇದು ನೋಡಿ. ಇಲ್ಲಿಂದ ಈ ರಸ್ತೆಯಿಂದ ಬರ್ತೇವೆ. ಕಂಪ್ಲೀಟ್ ಆಗಿ ಪ್ರಕೃತಿ ರಮಣೀಯವಾಗಿದೆ. ಈ ಶಾಲೆಯ ಕೆಳಭಾಗದಲ್ಲೇ ಅತ್ಯಂತ ಪವಿತ್ರವಾಗಿರುವಂಥ ಪೆರಾಜೆ ಶಾಸ್ತಾವೇಶ್ವರ ದೇಗುಲವಿದೆ. ಈ ಶಾಲೆಗೆ ಬಂದಾಗ ನಮಗೆ ಕ್ರೀಡೆಯಲ್ಲಿ ಮುಂದುವರಿಬೇಕು ಅಥವಾ ಶಾಲೆಗೆ ಒಂದು ಒಳ್ಳೆಯ ಮೈದಾನ ವ್ಯವಸ್ಥೆ ಇರಬೇಕು ಅಂತ ಎಲ್ಲರೂ ಹೇಳ್ತಾರೆ. ಶಾಲೆಯ ಮೈದಾನ ಹೇಗಿದೆ ನೋಡಿ, ಪ್ರಕೃತಿಯ ನಡುವಿನಲ್ಲಿರುವಂತಹ ಮೈದಾನದ ವ್ಯವಸ್ಥೆ ಹೀಗಿದೆ. ಈಗಾಗಲೇ ಸಾಕಷ್ಟು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಜ್ಯೋತಿ ಪ್ರೌಢಶಾಲೆಯನ್ನು ಪ್ರಣವ್ ಫೌಂಡೇಶನ್ ಅವರು ಮೊದಲಿಗೆ ಮಾಡಿರುವಂಥದ್ದು ಶಾಲೆಗೆ ಸ್ವಚ್ಛಂದವಾಗಿರುವಂಥ ಬಣ್ಣವನ್ನು ಬಳದಿದ್ದಾರೆ. ಎಷ್ಟು ಚೆನ್ನಾಗಿರ್ತಕ್ಕಂತಹ ಕಲರ್ಫುಲ್ ಆಗಿ ಜ್ಯೋತಿ ಪ್ರೌಢಶಾಲೆ ಕಾಣ್ತಾ ಇದೆ ಅಂತ ನೀವು ನೋಡ್ಬೋದು. ಇದು ಹೊಸದಾಗಿ ಪೇಂಟಿಂಗನ್ನು ಮಾಡಿ ಎಲ್ಲರನ್ನೂ ಕೂಡ ಕೈ ಬೀಸಿ ಕರೆಯುವಂತಹ ಪ್ರಯತ್ನ. ಆದರೆ ಒಂದು ಖುಷಿಯಾಗಿರೋದು, 1 ರೂಪಾಯಿ ಹಣವನ್ನು ಯಾವ ವಿದ್ಯಾರ್ಥಿಗಳ ಜೊತೆಯಲ್ಲಿ ಕೂಡ ತೆಗೆದುಕೊಳ್ಳದೆ ಉಚಿತ ಶಿಕ್ಷಣವನ್ನು ಕೊಡೋದಕ್ಕೆ ಇಷ್ಟು ಚೆನ್ನಾಗಿರುವಂಥ ಪೇಂಟಿಂಗ್ ವ್ಯವಸ್ಥೆ ಪ್ರಾರಂಭದಲ್ಲಿದೆ. ಹೇಗಿದೆ ಪೇಂಟಿಂಗ್ ಬೆಳೆದಿರುವಂಥ ಜ್ಯೋತಿ ಪ್ರೌಢಶಾಲೆ ಅಂತ ಪ್ರಥಮವಾಗಿ ನೋಡಿ. ನೋಡಿ, ಹೊಸದಾಗಿರುವಂಥ ನೇಮ್ ಬೋರ್ಡ್ ಜ್ಯೋತಿ ಪ್ರೌಢಶಾಲೆ ಪೆರಾಜೆ, ಮಡಿಕೇರಿ, ಕೊಡಗು ಜಿಲ್ಲೆ. ಹಾಗೆಯೇ ಆಡಳಿತ ಸಂಸ್ಥೆಯನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತೇವೆ, ಜ್ಯೋತಿ ವಿದ್ಯಾಸಂಘ ರಿಜಿಸ್ಟರ್ಡ್ ಪೆರಾಜೆ, ಸಹಯೋಗ ಪ್ರಣವ್ ಫೌಂಡೇಶನ್ ರಿಜಿಸ್ಟರ್ಡ್. ಸೊ ಇವರಿಗೆ ಧನ್ಯವಾದ. ಹಾಗೆಯೇ ಈ ಒಂದು ಸಭಾಭವನ ನಾವು ನೋಡಬಹುದು. ಈ ಸಭಾಭವನವನ್ನು ಶ್ರೀಯುತ ಕುರುಂಜಿ ವೆಂಕಟರಮಣಗೌಡ ಅವರು ನೀಡಿದ್ದಾರೆ. ಸೊ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಲ್ಲಿಸ್ತೇವೆ. ಯಾಕಂದರೆ ಸುಳ್ಯದ ಶಿಕ್ಷಣ ಸಂಸ್ಥೆಗಳ ದೊಡ್ಡ ಒಬ್ಬ ಮಹಾತ್ಮ ಅವರು ಇಲ್ಲೂ ಕೂಡ ಒಂದು ಸಭಾಭವನವನ್ನು ನೀಡಿದ್ದಾರೆ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ. ಅಥವಾ ಇಲ್ಲಿ ಏನೇ ಕಾರ್ಯಕ್ರಮಗಳು ನಡೆದಿದ್ದರೂ ಕೂಡ ಈ ಸಭಾಂಗಣವನ್ನು ನಾವು ಉಪಯೋಗ ಮಾಡಿಕೊಳ್ಬಹುದಾಗಿದೆ. ಅಂತಹ ಬಹಳ ಸುಂದರವಾಗಿರುವಂಥ ಸಭಾಂಗಣ. ಆ ಕಡೆಯಲ್ಲಿ ಶಾಲೆ ಇದ್ದರೆ, ಶಾಲೆ ಹಾಗೆಯೇ ಆಡಳಿತ ಕಚೇರಿ ಆಗಿರ್ಬೋದು ಅಥವಾ ಶಿಕ್ಷಕ ವೃಂದ, ಬೋಧಕ ವೃಂದದ ಒಂದು ಕಚೇರಿಗಳು ಇದ್ದರೆ, ಅದರ ಎಡಭಾಗದಲ್ಲೇ ಈ ಒಂದು ಸಭಾಭವನವಿದೆ. ಸಭಾಭವನ ಇವಾಗಲೇ ಪೈಂಟಿಂಗನ್ನೆಲ್ಲ ಮಾಡಿ ಬಹಳ ಸ್ವಚ್ಛವಾಗಿ ಸುಂದರವಾಗಿದೆ. ಸೊ ಇದು ವಿಶಾಲವಾಗಿರುವಂತಹ ಸಭಾಭವನ ನೋಡಿ. ಇಲ್ಲಿ ಸಭಾಭವನದಲ್ಲಿ ಎಷ್ಟು ಎಲ್ಲ ವಿದ್ಯಾರ್ಥಿಗಳು ಒಂದೇ ಬಾರಿ ಕುಳಿತುಕೊಂಡು ಏನೇ ಕಾರ್ಯಕ್ರಮಗಳನ್ನು ಕೂಡ ವೀಕ್ಷಣೆ ಮಾಡೋದಕ್ಕೆ ಸಾಧ್ಯ ಇದೆ. ಅಂದರೆ ನಾನು ಬಂದಿರುವಾಗೆಲ್ಲ ಪೇಂಟಿಂಗನ್ನು ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಇದೆ, ಆದರೆ ಎಲ್ಲವನ್ನು ಕೂಡ ನೀಟಾಗಿ ಜೋಡಿಸ್ತಾರೆ. ಇದು ಸಭಾಭವನ. ಮೇಲೆ ನೋಡ್ಬೋದು, ನಮಗೆ ಬಹಳ ತಂಪು. ಮಡಿಕೇರಿ ಅಂದ್ರೇ ಬಹಳಷ್ಟು ಕೋಲ್ಡ್, ಇಲ್ಲಿ ಇನ್ನಷ್ಟು ತಂಪಿದೆ. ಈ ಹಂಚಿನ ಏನು ಮಾಡುಗಳು, ನಮ್ಮ ಮೇಲಿನ ಮಹಡಿ ಏನು ಕಂಪ್ಲೀಟ್ ನಮ್ಮ ಕಾಂಕ್ರೀಟ್ ಅಲ್ಲ, ಇಲ್ಲಿ ಹಂಚನ್ನು ಬಳಸಲಾಗಿದೆ. ತಂಪಾಗಿರುವಂಥ ತರಗತಿ ಕೊಠಡಿಗಳು ಇದು. ಒಂದೊಂದು ಕ್ಲಾಸ್ ರೂಮ್ಸ್ಗಳು ಕೂಡ ಇಲ್ಲಿದೆ, ಎಲ್ಲವೂ ಕೂಡ ಪೂರ್ವಕ್ಕೆ ಇದೆ. ಆ ಕಡೆ ಶಾಸ್ತಾವ್ ದೇವರಿದ್ದಾರೆ. ಎಲ್ಲವೂ ಕೂಡ ಶಾಸ್ತಾವ್ ದೇವರ ಒಂದು ಆಶೀರ್ವಾದದಿಂದ ಉತ್ತಮ ರಿಸಲ್ಟ್ಗಳು ಕೂಡ ಬರ್ತಾ ಇದೆ. ವಿದ್ಯಾರ್ಥಿ ಹಾಗೇನೆ ಬೋಧಕ ವೃಂದದ ದೊಡ್ಡ ಪ್ರಯತ್ನದ ಮೂಲಕವೂ ಒಳ್ಳೆಯ ರಿಸಲ್ಟ್ಗಳನ್ನು ಕೂಡ ಕೊಡ್ತಾ ಇದೆ. ಇದು ತರಗತಿ ಕೋಣೆಗಳು ಹೀಗಿದೆ. ಇದರ ಪಕ್ಕದಲ್ಲೇ ನಮ್ಮ ಶಿಕ್ಷಕ ವೃಂದದ ಕಚೇರಿಗಳಿದೆ. ಇದು ನೋಡಿ, ಆಲ್ರೆಡಿ ನಾವು ಕುರುಂಜಿ ವೆಂಕಟರಮಣಗೌಡ ಸಭಾಂಗಣವನ್ನು ಅಲ್ಲಿ, ಸಭಾಭವನವನ್ನು ಅಲ್ಲಿ ನೋಡಿದ್ದೇವೆ. ಆದರೆ ನಮಗೆ ಅದು ಇಂಡೋರ್, ಔಟ್ಡೋರ್ ನಮಗೆ ಸ್ಟೇಜ್ಗಳು ಬೇಕು ಅಂತ ಹೇಳಿದರೆ ಇಲ್ಲಿದೆ. ಸೊ ಇದು ಔಟ್ಡೋರ್ ಸ್ಟೇಜ್. ಇಲ್ಲಿಂದ ಎದುರು ಭಾಗದಲ್ಲಿ ಎಷ್ಟು ಚೇರ್ಗಳನ್ನು ಬೇಕಾದರೆ ಅಳವಡಿಸಿ ನೋಡೋದಕ್ಕೆ ನಮಗೆ ಮೈದಾನವೇ ಸಿಗ್ತಾ ಇದೆ. ಹಾಗಿದ್ರೆ ಇದು ಮತ್ತೊಂದು ವೇದಿಕೆ, ಅಂದರೆ ಎರಡು ವೇದಿಕೆಗಳು ನಮಗೆ ಈ ಶಾಲೆಯಲ್ಲಿ ಸಿಗ್ತಾ ಇದೆ. ಮುಖ್ಯೋಪಾಧ್ಯಾಯರ ಕಚೇರಿ ಆದ ನಂತರ ಒಂದು ಸ್ಟೆಪ್ ಮೇಲಕ್ಕೆ ಹೋದರೆ ನಮಗೆ ವಿಜ್ಞಾನ ಪ್ರಯೋಗಾಲಯ, ಹಾಗೆಯೇ ಗ್ರಂಥಾಲಯ, ಕಂಪ್ಯೂಟರ್ ಲ್ಯಾಬ್ ಇದೆಲ್ಲವೂ ಕೂಡ ಸಿಗ್ತದೆ. ಹಾಗೆ ಒಂದು ಸ್ಟೆಪ್ ಮೇಲಕ್ಕೆ ಬಂದಿದ್ದೇನೆ. ಇಲ್ಲಿಂದ ಆ ಕಡೆ ಕಣ್ಣು ಹಾಯಿಸಿದ್ರೆ ಪೂರ್ತಿ ಕಾಡುಗುಡ್ಡಗಳೇ, ಅಷ್ಟು ಪ್ರಕೃತಿ ಬಹಳ ಚೆನ್ನಾಗಿದೆ. ಇದು ಕಂಪ್ಯೂಟರ್ ಪ್ರಯೋಗಾಲಯ ಹಾಗೆಯೇ ವಿಜ್ಞಾನ ಪ್ರಯೋಗಾಲಯಗಳು ಇಲ್ಲಿದೆ. ಸೊ ಎಷ್ಟು ಲ್ಯಾಪ್ಟಾಪ್ಸ್ಗಳು ನೋಡಿ, ಲ್ಯಾಪ್ಟಾಪ್, ಕಂಪ್ಯೂಟರ್ ಸಿಸ್ಟಮ್ಸ್ಗಳು ಎಲ್ಲವೂ ಕೂಡ ಪ್ರಣವ್ ಫೌಂಡೇಶನ್ ಅವರು ಏನು ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಹೇಳಿದರು, ಅದಕ್ಕೆ ಬೇಕಾಗಿರುವಂಥ ಎಲ್ಲ ಕಂಪ್ಯೂಟರ್ಗಳ ಆಗಮನವಾಗಿದೆ. ಹಾಗೆಯೇ ವಿಜ್ಞಾನ ಪ್ರಯೋಗಾಲಯಕ್ಕೆ ಬೇಕಾಗಿರುವಂತಹ ಏನು ವ್ಯವಸ್ಥೆಗಳು ಆಗಬೇಕು ಅದೆಲ್ಲವನ್ನು ಕೂಡ ಇಲ್ಲಿಯೇ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ವ್ಯವಸ್ಥೆಗಳು ಇಲ್ಲಿ, ಕಟ್ಟಡಗಳು ಹೇಗೆ ಕೋಣೆಗಳು ರೆಡಿ ಇದೆ ಅದೆಲ್ಲದಕ್ಕೂ ಕೂಡ ಹೇಳಿರುವಂತೆ ಎಲ್ಲವನ್ನ ಸೆಟ್ ಮಾಡಿ ಇಟ್ಟಿದ್ದಾರೆ. ಹಾಗೆಯೇ ಗ್ರಂಥಾಲಯ ಅಂತೇಳಿ ಬಂದಾಗ ನಾವು ಇದರಲ್ಲಿ ಮೆನ್ಷನ್ ಮಾಡಿದ್ದೇವೆ ಒಳ್ಳೆಯ ಗ್ರಂಥಾಲಯ ವ್ಯವಸ್ಥೆಗಳಿದೆ ಅಂತ. 1800ಕ್ಕಿಂತಲೂ ಅಧಿಕವಾಗಿರುವಂಥ ಪುಸ್ತಕಗಳು ನಮ್ಮಲ್ಲಿದೆ. ಈ 1800 ಅಧಿಕ ಪುಸ್ತಕಗಳನ್ನು ಕೂಡ ಪ್ರಯೋಜನವನ್ನು ವಿದ್ಯಾರ್ಥಿಗಳು ಪಡ್ಕೊಳ್ಳಬಹುದು ತಮ್ಮ ಫ್ರೀ ಸಂದರ್ಭದಲ್ಲೂ, ಅಥವಾ ಇದನ್ನು ಕೂಡ ಒಳ್ಳೆಯ ಪುಸ್ತಕಗಳ ಓದುವ ಹವ್ಯಾಸದೊಂದಿಗೆ ಇದನ್ನು ಬಳಸಿಕೊಳ್ಳಬಹುದು. ಹಾಗೆಯೇ ಮೆಡಿಕಲ್ ಸಿಸ್ಟಮ್, ವಿದ್ಯಾರ್ಥಿನಿಯರಿಗೆ ಸರ್ಕಾರದಿಂದ ಬರತಕ್ಕಂತಹ ಏನೆಲ್ಲ ನೋಡಿ, ಶುಚಿ ಅನ್ನುವಂತಹ ಈ ಮುಟ್ಟಿನ ಯೋಜನೆಗೆ ಬೇಕಾಗಿ ಬರ್ತಕ್ಕಂತಹ ವಿಚಾರಗಳಿದೆ, ಅದನ್ನು ಕೂಡ ಇಲ್ಲಿ ಅಳವಡಿಸಿ, ಅದು ಎಲ್ಲ ಶಾಲೆಗಳಲ್ಲಿದೆ. ಹಾಗೆಯೇ ಮಾಸ್ಕ್ಗಳಾಗಿರ್ಬೋದು, ಪ್ರಥಮ ಚಿಕಿತ್ಸೆಗಳಿಗೆ ಏನೆಲ್ಲ ಅವಶ್ಯಕತೆಗಳಿದೆ ಅದೆಲ್ಲದೂ ಕೂಡ ವೈದ್ಯಕೀಯ ವಿಭಾಗದಲ್ಲೂ ಕೂಡ ಇಲ್ಲಿ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದೆ. ಹಾಗೆಯೇ ಈ ಶಾಲೆ ಅಂತ ಬಂದಾಗ ಪ್ರಕೃತಿಯ ನಡುವಲ್ಲಿರುವಂತಹ ಶಾಲೆ. ಮಳೆ ಬಂದಾಗ, ಗಾಳಿ ಬಂದಾಗ ಅವಾಗವಾಗ ವಿದ್ಯುತ್ ಶಕ್ತಿ ತೊಂದರೆಗಳಾಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಪರಿಸರದಲ್ಲಿ. ಅದಕ್ಕೆ ಬೇಕಾಗಿಯೇ 5 ಕಿಲೋ ವ್ಯಾಟ್ನ ಸೋಲಾರ್ ಪ್ಯಾನೆಲ್ಗಳ ಮೂಲಕ ಸೋಲಾರ್ನಿಂದಲೇ ವಿದ್ಯುತ್ ಶಕ್ತಿಯ ಅಳವಡಿಕೆ ಬೇಕಾಗಿರುವಂಥ ವ್ಯವಸ್ಥೆಯನ್ನು ಅಳವಡಿಸಲಾಗಿದೆ. ಈ ಶಾಲೆಯಲ್ಲಿ ಯಾವುದೇ ಸಂದರ್ಭಕ್ಕೆ, ಇಲ್ಲಿ ಶಾಲೆ ನಡೀತಿರುವ ಸಂದರ್ಭ ಅಥವಾ ವಿಜ್ಞಾನ ಪ್ರಯೋಗಾಲಯ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಈ ಶಿಕ್ಷಣವನ್ನು ಕೊಡುವಂಥ ಸಂದರ್ಭದಲ್ಲಿ ಕರೆಂಟುಗಳ ತೊಂದರೆಗಳನ್ನು ಇಲ್ಲಿ ಯೋಚನೆ ಮಾಡಬೇಕಾಗಿಲ್ಲ. ಯಾಕಂದರೆ 5 ಕಿಲೋ ವ್ಯಾಟ್ ಈ ಸೋಲಾರ್ ಅಳವಡಿಕೆಯಿಂದ ಈ ಶಾಲೆಗೆ ಬೇಕಾಗಿರುವಂಥ ಎಲ್ಲ ವಿದ್ಯುತ್ ಶಕ್ತಿಯನ್ನು ಸೋಲಾರ್ ಮೂಲಕವೇ ಬಳಸಿಕೊಳ್ಳಲಾಗ್ತಾ ಇದೆ. ಎಸ್, ಸೆಕ್ಯೂರಿಟಿಯ ವ್ಯವಸ್ಥೆಯಿಂದ ಆಲ್ರೆಡಿ ನಾನು ಹೇಳಿರುವ ಹಾಗೆ 32 ಕ್ಯಾಮರಾಗಳನ್ನು ಅಳವಡಿಸಿದ್ದಾರೆ ಇಲ್ಲಿ.
ಜೊತೆಗೆ ಎಲ್ಲೂ ಕೂಡ ನಮಗೆ ಯಾವ ಒಂದು ಕ್ಲಾಸ್ ರೂಮ್ಸ್ ಆಗಿರ್ಬೋದು, ಗ್ರೌಂಡ್ ಆಗಿರ್ಬೋದು, ತರಗತಿ ಕೊಠಡಿ ಆಗಿರ್ಬೋದು, ಹಾಲ್ಸ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಕುಳಿತು ಆಡಳಿತ ಕಚೇರಿಯಿಂದಲೇ ವೀಕ್ಷಣೆಯನ್ನು ಮಾಡ್ಬೋದು. ಹಾಗಾಗಿ ಸೆಕ್ಯೂರಿಟಿಯ ದೃಷ್ಟಿಯಿಂದ ಎಲ್ಲವೂ ಕೂಡ ಇಲ್ಲಿ CCTV ಕಣ್ಗಾವಲಲ್ಲಿ ಇರ್ತದೆ. ಹಾಗೆಯೇ ಶಾಲೆಯ ಹಿಂಭಾಗದಲ್ಲಿ ಭೋಜನ ವ್ಯವಸ್ಥೆ ಹೇಳಿದೆ ನಾನು. ಇಲ್ಲಿ ಪೌಷ್ಟಿಕ ಮತ್ತು ಬಿಸಿ ಊಟದ ವ್ಯವಸ್ಥೆಗಳು ಎಲ್ಲ ವಿದ್ಯಾರ್ಥಿಗಳಿಗೆ ಕೂಡ ಸಿಗ್ತಾ ಇದೆ. ಸೊ ಅದರ ಒಂದು ವಿಭಾಗ ಹೇಗಿದೆ ಅಂತ ಹೇಳುವಂಥದ್ದನ್ನು ಇವಾಗ ತೋರಿಸ್ತೇನೆ. ಅಕ್ಷರ ದಾಸೋಹದ ಮೂಲಕ ಇಲ್ಲಿ ಮಧ್ಯಾಹ್ನದ ಉಪಹಾರ ಯೋಜನೆ, ಅಡುಗೆ ಕೋಣೆ ಅಂತ ಇದೆ. ಸೊ ನೋಡಿ, ಇಲ್ಲಿ ವಿದ್ಯಾರ್ಥಿಗಳು ಊಟದ ವ್ಯವಸ್ಥೆಗಳನ್ನು ಮಾಡ್ತಾ ಕೊಡ್ತಾರೆ ವಿದ್ಯಾರ್ಥಿಗಳಿಗೆ. ಸೊ ಅದನ್ನು ಇಲ್ಲಿ ನಾವು ಮಾಡ್ಬೋದು. ಆ ಕಡೆಯೂ ಹಸಿರು, ಈ ಕಡೆಯೂ ಹಸಿರು, ಬಹಳ ತಂಪಾಗಿರುವಂಥ ಜಾಗ. ಆ್ಯಕ್ಚುಲಿ ಇಲ್ಲಿ ಕೂಡ CC ಕ್ಯಾಮರಾದ ಅಳವಡಿಕೆಗಳನ್ನು ಮಾಡಲಾಗಿದೆ. ಹಾಗೆಯೇ ಬಹಳ ಮುಖ್ಯವಾಗಿ ಕೇವಲ ನಾವು ಸುಳ್ಯದವರಿಗೆ ಅಥವಾ ಪೆರಾಜೆಯವರಿಗೆ, ಈ ಪರಿಸರದವರು ಮಾತ್ರ ವಿದ್ಯಾರ್ಥಿಗಳು ಬನ್ನಿ ಅಂತ ನಾವು ಹೇಳೋದಿಲ್ಲ. ಎಲ್ಲ ಕಡೆಯ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಉಚಿತವಾದ ಶಿಕ್ಷಣವನ್ನು ಪಡ್ಕೊಳ್ಳೋದಕ್ಕೆ ಬರ್ಬೋದು. ಆ ಬಾಯ್ಸ್ಗಳಿಗೆ ಮತ್ತೊಂದು ಬಾರಿ ಹೇಳ್ತಾ ಇದ್ದೇನೆ, ಉಚಿತವಾದ ಹಾಸ್ಟೆಲ್ ಸೌಲಭ್ಯಗಳು ಕೂಡ ಇದೆ. ಹಾಗಿದ್ದಾಗ ಬೇರೆ ಬೇರೆ ಊರಿನಿಂದ ಬಂದಾಗ ಇಲ್ಲಿಯ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗಿರುವಂಥ ಶೌಚಾಲಯ ಹೇಗಿದೆ ಅಂತ ಹೇಳುವಂಥ ಪ್ರಶ್ನೆಗಳು ನಿಮಗೆ ಬಂದಾಗ ನೋಡಿ, ಇಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲಿದೆ. ಬಾಲಕರ ಶೌಚಾಲಯದ ವ್ಯವಸ್ಥೆ, ಹಾಗೆಯೇ ಬಾಲಕಿಯರ ಇದು ಬಾಲಕರ ಶೌಚಾಲಯದ ವ್ಯವಸ್ಥೆ, ಹಾಗೆಯೇ ಬಾಲಕಿಯರ ಶೌಚಾಲಯದ ವ್ಯವಸ್ಥೆ ಪ್ರತ್ಯೇಕವಾಗಿದೆ. ನಿರಂತರವಾಗಿ ಇಲ್ಲಿ ನೀರಿನ ಸಮಸ್ಯೆಗಳು ಕೂಡ ಏನು ಇಲ್ಲ. ಒಳ್ಳೆಯ ನೀರಿನ ವ್ಯವಸ್ಥೆಗಳನ್ನು ಹೊಂದಿರುವಂಥ ಜಾಗವೇ ಇದು. ಅದು ಬಾಲಕರ ಶೌಚಾಲಯದ ವ್ಯವಸ್ಥೆ ಆದರೆ, ಈ ಅಡುಗೆ ಕೋಣೆಯ ಹಿಂಭಾಗದಲ್ಲಿ ಬಾಲಕಿಯರ ಶೌಚಾಲಯದ ವ್ಯವಸ್ಥೆ ಇದೆ. ಊಟ ಆದ ನಂತರ, ಊಟ ಆಗುವುದಕ್ಕಿಂತ ಮೊದಲು ಅಥವಾ ಕೈಕಾಲುಗಳನ್ನು ತೊಳೆದುಕೊಳ್ಳುವುದಕ್ಕೆ ಇಲ್ಲೇ ನಮಗೆ ನೋಡಿ ನೀರಿನ ವ್ಯವಸ್ಥೆಗಳಿಗೆ ಮಾಡಲಾಗಿದೆ, ಕೈ ತೊಳೆಯುವಂಥ ವ್ಯವಸ್ಥೆ. ಇದು ಬಾಲಕಿಯರ ಶೌಚಾಲಯದ ಕೊಠಡಿಗಳು ಇಲ್ಲಿದೆ. 8ನೇ ತರಗತಿಯಿಂದಲೇ ಡಿಜಿಟಲ್ ಕ್ಲಾಸಸ್ಗಳು ಪ್ರಾರಂಭ ಆಗ್ತಾ ಹೋಗುತ್ತೆ. ಅದಕ್ಕೆ ಪೂರಕವಾಗಿರುವಂತಹ ವಾತಾವರಣ ನಮ್ಮಲ್ಲಿ ಇದೆಯಾ? ಜ್ಯೋತಿ ಪ್ರೌಢಶಾಲೆಯಲ್ಲಿ ಫೌಂಡೇಶನ್ ಅವರು ಕೊಡ್ತಾ ಇದ್ದಾರೆ ಉಚಿತವಾಗಿ ಅಂತ ಹೇಳಿದ್ರೆ ಅಬ್ಸಲ್ಯೂಟ್ಲಿ ಕರೆಕ್ಟ್ ಆಗಿ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಇಷ್ಟೆಲ್ಲ ನಾನು ತೋರಿಸಿದೆ, ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ಇಷ್ಟೆಲ್ಲ ವ್ಯವಸ್ಥೆಗಳಿದೆ. ನಿಮಗೆ ಇದರ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದೀರಾ? ನಮ್ಮ ಮಕ್ಕಳನ್ನು ಇವತ್ತು ಒಳ್ಳೆಯ ಶಾಲೆಗೆ ಸೇರಿಸಬೇಕು ಅಂತ ಹೇಳಿದರೆ ₹1 ಹಣವನ್ನು ಕೊಡದೆ ಎಲ್ಲ ನಾವು ವಿಚಾರ ನೋಡ್ತಾ ಇದ್ದೇವೆ. ಇವತ್ತು ಶಿಕ್ಷಣ ಸಂಸ್ಥೆಗಳು ಅಂತ ಹೇಳಿದರೆ ಹಣವನ್ನು ಮಾಡುವಂತಹ ಒಂದು ದೊಡ್ಡ ದಂಧೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಉಚಿತವಾಗಿರುವಂಥ ಇಷ್ಟು ಸೌಲಭ್ಯಗಳನ್ನು ಒಳಗೊಂಡಿರುವ ಶಿಕ್ಷಣವನ್ನು ಇವತ್ತು ಜ್ಯೋತಿ ಪ್ರೌಢಶಾಲೆ ಪ್ರಣವ್ ಫೌಂಡೇಶನ್ ಮೂಲಕ ಕೊಡ್ತಾ ಇದೆ ಅಂತ ಹೇಳಿದಾಗ ನಮ್ಮ ವಿದ್ಯಾರ್ಥಿಗಳಿಗೆ ಇಷ್ಟು ಒಳ್ಳೆಯ ಅವಕಾಶ ಸಿಕ್ಕಿರೋದು ನಮ್ಮ ಭಾಗ್ಯ ಅಂತ ನಾವು ಭಾವಿಸಿಕೊಳ್ಳಬೇಕು. ಇದರ ಬಗ್ಗೆ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಏನು ಹೇಳ್ತಾರೆ ಅಂತ ಮೊದಲಿಗೆ ಕೇಳ್ಕೊಂಡು ಬರೋಣ.
ನಮಸ್ಕಾರ ಎಲ್ಲರಿಗೂ.
ಜ್ಯೋತಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕನಾಗಿ ನಾನು ಕಾರ್ಯನಿರ್ವಹಿಸುತ್ತಿದ್ದೇನೆ. ಜ್ಯೋತಿ ವಿದ್ಯಾಸಂಘ 1983ರಲ್ಲಿ ಪ್ರಾರಂಭಗೊಂಡು ಸ್ಥಳೀಯ ಗ್ರಾಮದ ದೇವರಾಗಿರುವ ಶ್ರೀ ಶಾಸ್ತಾವು ದೇವಸ್ಥಾನದಲ್ಲಿ 4-5 ಮಕ್ಕಳೊಂದಿಗೆ ಜ್ಯೋತಿ ಪ್ರೌಢಶಾಲೆ ಪ್ರಾರಂಭಗೊಂಡು ಈ ಶಾಲೆ ಪ್ರಾರಂಭಗೊಳ್ಳುವುದಕ್ಕೆ ಮುಖ್ಯ ಕಾರಣಕರ್ತರಾಗಿರುವ ಸನ್ಮಾನ್ಯ ಗೌರವಾನ್ವಿತ DP Poovappa master ಅವರು ಮುಖ್ಯೋಪಾಧ್ಯಾಯರಾಗಿ ಹಾಗೂ ಶಾಲಾ ಸಂಸ್ಥಾಪಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈ ಒಂದು ಗಡಿ ಗ್ರಾಮದಲ್ಲಿ ನಮ್ಮ ಊರಿಗೆ ಒಂದು ಶಾಲೆ ಬೇಕು ಎನ್ನುವ ಮಹದಾಸೆಯಿಂದ DP Poovappa master ಈ ಪೆರಾಜೆಯಲ್ಲಿ ಜ್ಯೋತಿ ಪ್ರೌಢಶಾಲೆಯನ್ನು ಸ್ಥಾಪನೆ ಮಾಡಿ ಅಲ್ಲಿಂದ ಇಲ್ಲಿವರೆಗೆ ನಿರಂತರವಾಗಿ 4 ದಶಕಗಳಿಂದ ಈ ಊರಿನ ಪರ ಊರಿನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನು ಮಾಡ್ತಾ ಬಂದಿದೆ. ನಮ್ಮ ಇತ್ತೀಚಿನ 83ರಿಂದ 93ರಲ್ಲಿ ನಮ್ಮ ಶಾಲೆಗೆ ಅನುದಾನ ಸಿಕ್ಕಾಗ ನಮ್ಮ ಈ ಊರಿನ ಎಲ್ಲ ಶಿಕ್ಷಕರು ಕಾರ್ಯವನ್ನು ನಿರ್ವಹಿಸಿ ಇತ್ತೀಚಿನ ದಿನಗಳಲ್ಲಿ ವಯೋಸಹಜ ನಿವೃತ್ತಿಯಾಗಿರುವುದರಿಂದ ನಮ್ಮ ಜ್ಯೋತಿ ವಿದ್ಯಾಸಂಘದ ಆಡಳಿತ ಮಂಡಳಿಯವರಿಗೆ ಸ್ವಲ್ಪ ಆರ್ಥಿಕ ಮುಗ್ಗಟ್ಟು ಉಂಟಾಗಿ ಶಾಲೆಯನ್ನು ನಡೆಸಲಿಕ್ಕೆ ಕಷ್ಟಕರವಾಗಿರ್ತಕ್ಕಂಥ ಸಂದರ್ಭ ಒದಗಿ ಬಂತು. ಊರಿನ ಪರ ಊರಿನ ಎಲ್ಲ ವಿದ್ಯಾಭಿಮಾನಿಗಳು ಆ ನಿಟ್ಟಿನಲ್ಲಿ ಪೆರಾಜೆಯ ಬಹುತೇಕ ಎಲ್ಲ ಗ್ರಾಮಸ್ಥರು ನಮ್ಮ ಜ್ಯೋತಿ ಪ್ರೌಢಶಾಲೆಗೆ ತುಂಬ ಹೃದಯದಿಂದ ಧನ ಸಹಾಯವನ್ನು ಮಾಡಿ ಈ ಶಾಲೆಯನ್ನು ಇಲ್ಲಿವರೆಗೂ ಬೆಳೀಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಸ್ಥಾಪಕ ಅಧ್ಯಕ್ಷರಾಗಿ ಡಿ ಪೂವಪ್ಪನವರು, NA Ramachandranna ಸರು, ಹಾಗೆ ನಮ್ಮ KK Padmesh ಸರು ಸಂಚಾಲಕರಾಗಿ ಕಾರ್ಯನಿರ್ವಹಿಸುತ್ತಾ ಇತ್ತೀಚಿನ ದಿನಗಳವರೆಗೂ ಸಹ ಡಾಕ್ಟರ್ NA ಜ್ಞಾನೇಶ್ವರು ಅಧ್ಯಕ್ಷರಾಗಿ, ಹಾಗೆ ನಮ್ಮ ಹರಿಶ್ಚಂದ್ರ ಮುಡ್ಕಜೆ ಸರು ಸಂಚಾಲಕರಾಗಿ ಕಾರ್ಯನಿರ್ವಹಿಸಿ ಈ ಶಾಲೆಯನ್ನು ಉನ್ನತವಾಗಿ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ. ಈ ನಿಟ್ಟಿನಲ್ಲಿ ನಾನು ಕೆಲವೇ ಕೆಲವು ಮಂದಿಯ ಹೆಸರನ್ನು ಹೇಳಿದರೆ ತಪ್ಪಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು, ಸಂಚಾಲಕರು, ಎಲ್ಲ ಮಾಜಿ ಅಧ್ಯಕ್ಷರು, ನಿಕಟಪೂರ್ವ ಅಧ್ಯಕ್ಷರು ಎಲ್ಲರೂ ಸಹ ಈ ವಿದ್ಯಾಸಂಸ್ಥೆ ಬೆಳೆಯುವಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಇದುವರೆಗೂ ನಮ್ಮ ಜ್ಯೋತಿ ಪ್ರೌಢಶಾಲೆಯಲ್ಲಿ 85ರಿಂದ 2023ರವರೆಗೂ ಜ್ಯೋತಿ ಪ್ರೌಢಶಾಲೆಯಲ್ಲಿ 2008ರಲ್ಲಿ 100% ಫಲಿತಾಂಶವನ್ನು ಗಳಿಸಿರುತ್ತದೆ. ಹಿಂದಿನ ಶಿಕ್ಷಕರು ಅವಿರತ ಶ್ರಮದಿಂದ ಇವತ್ತು ಈ ಶಾಲೆ ಉನ್ನತಿಗೆ ಕಾರಣವಾಗಿದೆ ಅಂತ ನಾನು ಈ ನಿಟ್ಟಿನಲ್ಲಿ ನಾನು ನಿಮ್ಮೊಂದಿಗೆ ಈ ವಿಷಯವನ್ನು ಹಂಚಿಕೊಳ್ಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ.
ಈ ಶಾಲೆಯ ಕಂಪ್ಯೂಟರ್ ಶಿಕ್ಷಕಿಯವರು ಏನು ಹೇಳ್ತಾರೆ ಅಂತ ಕೇಳೋಣ.
ಎಲ್ಲರಿಗೂ ನಮಸ್ತೆ. ನಾನು ಜ್ಯೋತಿ ಪ್ರೌಢಶಾಲೆಯಲ್ಲಿ ಸುಮಾರು 17 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾನು ಒಂದು 10 ವರ್ಷದಿಂದ ಕಂಪ್ಯೂಟರ್ ಶಿಕ್ಷಕಿಯಾಗಿ ಮತ್ತು ಒಂದು 7-8 ವರ್ಷ ಕಚೇರಿ ಸಹಾಯಕಳಾಗಿ, ಅಧೀಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ನಮ್ಮ ಪ್ರೌಢಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳು, ಸುಮಾರು ನಮ್ಮ ಮುಖ್ಯ ಶಿಕ್ಷಕರು ಈಗ ಹೇಳಿದಂತೆ 5,000 ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡಿದ್ದಾರೆ. ಅದರಲ್ಲೂ ಕೂಡ ನಮ್ಮಲ್ಲಿ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಸ್ಪರ್ಧೆಗಳಿಗೆ ವಿಶೇಷ ಒತ್ತು ನೀಡ್ತಾ ಇದೆ. ನಮ್ಮ ಶಿಕ್ಷಕರು ರಾಜ್ಯ ಮಟ್ಟದಲ್ಲಿ ಕೂಡ ವಿದ್ಯಾರ್ಥಿಗಳನ್ನು ಭಾಗವಹಿಸಲು ಅನೇಕ ಪ್ರಯತ್ನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸ್ತಾರೆ ನಮ್ಮ ವಿದ್ಯಾರ್ಥಿಗಳು. ಈ ವರ್ಷವೂ ಕೂಡ ನಮ್ಮಲ್ಲಿ ಇಬ್ಬರು ವಿದ್ಯಾರ್ಥಿಗಳು ರಾಜ್ಯ ಮಟ್ಟವನ್ನು ಪ್ರತಿನಿಧಿಸಿದ್ದಾರೆ. ಅಂತೆಯೇ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ಭಾಷಣ ಸ್ಪರ್ಧೆ ಆಗಿರ್ಬೋದು, ಎಲ್ಲ ವಿಷಯಗಳಲ್ಲೂ ಕೂಡ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಹಾಗೂ ವಿಜ್ಞಾನ ವಿಷಯಕ್ಕೆ ಬಂದಾಗ ಇನ್ಸ್ಪೈರ್ ಅವಾರ್ಡ್, ಇದರಲ್ಲಿ ನಮ್ಮ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಕೂಡ ಆಯ್ಕೆಯಾಗಿದ್ದಾರೆ. ಅಂತೆಯೇ NMMS exam, national merit cum means cum merit exam, ಈ ಎಕ್ಸಾಮಿನಲ್ಲಿ ವರ್ಷಕ್ಕೆ 12,000 ವಿದ್ಯಾರ್ಥಿಗಳಿಗೆ ಬರ್ತಾ ಇದೆ. ಇದನ್ನು ಕೂಡ ನಮ್ಮಲ್ಲಿ ಪ್ರತಿ ವರ್ಷ ಕೂಡ ಮೂರು ಮೂರು ವಿದ್ಯಾರ್ಥಿಗಳು ಪಾಸಾಗಿ ಅವರು ಸ್ಕಾಲರ್ಶಿಪ್ಪನ್ನು ಪಡ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಸಂಸ್ಥೆ ಹಿರಿಯರಿಂದ ಬೆಳೆದು ಬಂದು ಇಷ್ಟು ವರ್ಷಗಳ ಕಾಲ ನಿರಂತರವಾಗಿ ವಿದ್ಯಾರ್ಜನೆಯನ್ನು ನೀಡುತ್ತಾ ಬಂದು ಈಗ ಪ್ರಣವ್ ಫೌಂಡೇಶನ್ನವರು ನಮ್ಮ ವಿದ್ಯಾಸಂಸ್ಥೆಯನ್ನು ತೆಗೆದುಕೊಂಡಿದ್ದಾರೆ. ಇವರು ಕೂಡ ಒಂದು ಉತ್ತಮ ಸಂಸ್ಥೆಯಾಗಿ ರೂಪಿಸಬೇಕು ಅಂತ ಈ ಸಂದರ್ಭದಲ್ಲಿ ಮನವರಿಕೆ ಮಾಡಿಕೊಂಡು ನಮ್ಮ ಶಾಲೆಯನ್ನು ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಲು ಉಚಿತ ಶಿಕ್ಷಣವನ್ನು ನೀಡುತ್ತಾ ಬಂದಿದ್ದಾರೆ. ಅಂತೆಯೇ ಈ ಶಾಲೆಯನ್ನು ಬೆಳೆಸಿ ಬಂದಂತಹ ಹಿರಿಯರು, ಹಿರಿಯ ಶಿಕ್ಷಕರು, ಹಿರಿಯ ಮುಖ್ಯ ಶಿಕ್ಷಕರು ಹಾಗೂ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾವು ನಮ್ಮ ಶಾಲಾ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಹಾಗೂ ನಮ್ಮ ಆಡಳಿತ ಮಂಡಳಿಯ ಹಿರಿಯರು, ಶಾಲೆಯನ್ನು ಅಭಿವೃದ್ಧಿಗೊಳಿಸಿದಂಥ ಎಲ್ಲ ಹಿರಿಯರಿಗೂ ಕೂಡ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನು ಹೇಳುತ್ತಾ, ಶ್ರೀ ಶಾಸ್ತಾವು ಎಲ್ಲರಿಗೂ ಒಳಿತನ್ನು ಅನುಗ್ರಹಿಸಲಿ. ನಮ್ಮ ಪ್ರೌಢಶಾಲೆಯಲ್ಲಿ ದಾಖಲಾತಿಗಳು ಶಾಲಾ ರಜಾ ದಿನಗಳನ್ನು ಬಿಟ್ಟು ಪ್ರತಿ ದಿನಗಳು ಕೂಡ ನಮ್ಮ ಕಚೇರಿ ತೆರೆದಿರುತ್ತದೆ. ಪ್ರತಿಯೊಬ್ಬರು ಬಂದು ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ 8, 9ನೇ, 10ನೇ ತರಗತಿಗೆ ದಾಖಲಾಗಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇದೆಲ್ಲ ಇಷ್ಟು ಇವರ ಮಾತುಗಳನ್ನು ಕೇಳ್ಕೊಂಡು ಬಂದ್ವಿ. ಹಾಗಿದ್ರೆ ಒಳ್ಳೆಯ ಶಿಕ್ಷಣ ಸಂಸ್ಥೆಗೆ ಮಕ್ಕಳನ್ನು ಜೋಡಿಸಿ ಈ 8ನೇ ತರಗತಿಯಿಂದಲೇ ನಮ್ಮ ಮಕ್ಕಳನ್ನು ಈ ಶಾಲೆಗೆ ಸೇರಿಸುವುದಕ್ಕೆ ಅವಕಾಶಗಳು ಇದೆ. ಹಾಸ್ಟೆಲ್ನಲ್ಲಿ ನಿಲ್ಲಬೇಕು ಅಂತಿಲ್ಲ, ನಾವು ಮನೆಗೆ ಹೋಗಿ ಬರ್ತೇವೆ ಅಂತ ಹೇಳಿದ್ರು ಅದಕ್ಕೂ ಕೂಡ ಅವಕಾಶಗಳು ಇದೆ. ಹಾಗೆಯೇ 8ನೇ ತರಗತಿಗೆ ವಿದ್ಯಾರ್ಥಿಗಳನ್ನು ಸೇರಿಸಿದರೆ ಮುಂದೆ ಯೋಚನೆ ಇದೆ, PUCವರೆಗೂ ಕೂಡ ಇಲ್ಲಿ ಕಲಿತಿರುವಂತಹ ವಿದ್ಯಾರ್ಥಿಗಳಿಗೆ ಧನ ಸಹಾಯವನ್ನು ಮಾಡುವಂಥ ದೊಡ್ಡ ಒಂದು ಯೋಜನೆ ಇದೆ. ಹಾಗೆಯೇ 2025-26ರಲ್ಲಿ Pre-KG UKG ಕೂಡ ಇಲ್ಲಿ ಪ್ರಾರಂಭ ಆಗ್ತಾ ಇದೆ. ಸಣ್ಣ ಪುಟ್ಟ ಮಕ್ಕಳನ್ನು ಕೂಡ ಈ ಶಾಲೆಗೆ ಸೇರಿಸುವುದಕ್ಕೆ ಅವಕಾಶವನ್ನು ಕೂಡ ಈ ಸಂಸ್ಥೆಯ ಆಡಳಿತ ಮಂಡಳಿ ಮಾಡ್ತಾ ಇದೆ. ಒಳ್ಳೆಯ ವಿಚಾರ ಅಲ್ವಾ? ಹಾಗಿದ್ದಾಗ ನಿಮಗೆ ಇದರ ಅವಶ್ಯಕತೆ ಇಲ್ಲ ಅಂತ ಹೇಳಿ ಬಂದರೆ ಅವಶ್ಯಕತೆ ಇರತಕ್ಕಂಥ ಸಾವಿರಾರು ಮಂದಿ ಇದ್ದಾರೆ. ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡೋದರ ಮೂಲಕ ಉಚಿತ ಶಿಕ್ಷಣವನ್ನು ಕೊಡುವಂಥ ಪೆರಾಜೆ ಶಾಲೆಯ ಈ ಒಂದು ಒಳ್ಳೆಯ ನಡೆಗೆ ನಮ್ಮೆಲ್ಲರ ಮೆಚ್ಚುಗೆ ಇರಲಿ. ಹಾಗೆಯೇ ಪ್ರಣವ ಫೌಂಡೇಶನ್ಗೆ ಕೂಡ ನಾವೆಲ್ಲ ಕೂಡ ಪ್ರೀತಿಯಿಂದ ಹೃದಯದಿಂದ ಧನ್ಯವಾದವನ್ನು ಸಲ್ಲಿಸಿಕೊಳ್ಳೋಣ. ಹಾಗೆಯೇ ಎಲ್ರಿಗೂ ಈ ಪೆರಾಜೆಯ ಶಾಸ್ತವೇಶ್ವರ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. See you next video. ನಮಸ್ತೆ.